ಬಂದಂಗಾಯ್ತ, ನೀರಡಿಕೆ ಬಾಳಾಯ್ತ, ಹಡದವ್ವನ ಮ್ಯಾಗ ಕ್ಯಾಲಾತ. ನಿದ್ದಿ ಬಂದಂಗಾಗಿ ನೀರಡಿಕೆ ಬಾಳಾಗಿ ಹಡದವ್ವನ ಮ್ಯಾಗ ಕ್ಯಾಲಾಗಿ.
ಹಾಯ್ ಹಲೋ ಫ್ರೆಂಡ್ಸ, ಬರ್ರಿ.
ನನ್ನ ಟಿಕ್ಕಳಿ ಎಲ್ಲ ಹಚ್ಕೋತೀನಿ, ಕಮೆಂಟ್ ಮಾಡಬೇಡ್ರಿ ಫ್ರೆಂಡ್ಸ.
vlog ಮಾಡತ್ತೇವು. ಇವತ್ತ ನಾಷ್ಟಾಕ ಪರೋಟ ಮಾಡತ್ತೀವ್ರಿ ಫ್ರೆಂಡ್ಸ. ನೀವು ಕೂಡ ನಮ್ಮ ಜೊತೆಗೆ ಪರೋಟ ನಾಷ್ಟ ಮಾಡೋದಕ್ಕೆ ಬರ್ರಿ.
ನಾಳೆಗೇನು ಪಡ್ಡ ನೀವು?
ಪಡ್ಡು ಹಾಕಿದ್ರೆ ನಿನ್ನ ಜವಾಬ್ದಾರಿ.
ನಮ್ಮ ಸರು ಪರಾಟ ಮಸ್ತ್ ಮಾಡ್ತಾಳ್ರಿ, ಹಂಗಾಗಿ ಆಕಿ ಪರಾಟ ಮಾಡ್ಯಾಳ. ನಾಳೆಗೆ ಇವತ್ತು ಒಕ್ಕಿನಂದ್ರ ಈಕೆ ಅದಳಲ್ರಿ, ಈಕೆ ಅಗ್ರಿ ಇಲ್ರಿ ಈಕೆ.
ಕೆಂಪು ಮಾರಿ ಹಿಂಗೆ ತಿನ್ಬೋದು.
ನಮ್ಮ ಮಮ್ಮಿ ಮೊನ್ನೆ ಹೋಗಂದಾಳ್ರಿ, ಸುಮ್ಮನೆ ಇದೆ ನೋಡ್ರಿ.
ಇವ್ರ ಅಣ್ಣನ ಹೆಂಡ್ತಿ ಬೈದ್ಲತ್ರಿ ವೈನಿ, ಎಷ್ಟ್ ದಿನ ಇಟ್ಕೋತೀವ ನಿನ್ನ ಮಕ್ಕಳ ಅಂತೇಳಿ ನಮ್ಮ ವೈನಿ ಬೈದ್ಲತ್ರಿ.
ಅವ್ರ ಅತ್ತಿಗೆ ಬೈದಳ್ರಿ.
ಅದಕ್ಕೆ ನಮ್ಮ ಮಮ್ಮಿ ಹೋಗ್ಬಿಡ್ರಿ ಅವ ಅನ್ಲತ್ತ.
ಏ ಎತ್ತಿ ಏಸಿನ ಬರ್ತಾರ, ಎತ್ತಿ ಕಳಿಸ್ಬಿಡಾಕ ನಿನ್ನ ಮಕ್ಕಳು ಅಂತೇಳಿ ಬೈದಾಡ್ರಿ ನಮ್ಮ ತಮ್ಮನ ಹೆಂಡ್ತಿ. ಅದಕ್ಕೆ ನಮ್ಮವ್ವ ಹೋಗ್ಬಿಡ್ರಿ ಅವ್ರಿಗೆ ಜಾಡಿಸ್ಕೊಡು ಅಂತ ಬೈದ್ಬಿಟ್ಟ. ಹೋದ್ರೆ ಇಟ್ಟತ್ತಿ ಮುದ್ದಾದಾಗ ಇರ್ತಿದ್ವಿ. ನಿನ್ನ ಚೈ ಬಿಡ್ತಾನವ ಈಗ. ಓಮೊಂದು ಮಸ್ತ್ ನಿದ್ದೆ ಬರಕತ್ತೈತ್ರಿ ಮಮ್ಮಿ.
ನಾನು ಮುಖೋಸಿ
ಜಳಕ ಮಾಡಿಸಿ ಮುಖಸ್ಬಿಡ್ರಿ ಅವ ಸೇರಾಗತ್ತಂದು ಮಾಡ್ಸ್ಯಾನ ಫ್ರೆಶ್ ಆಗ್ಬಿಟ್ಟನ್ರಿ ಈಗ ಅವ.
ಇಲ್ಲ ಮುಕ್ಕೊಳಕತ್ತಿದ್ಲ ರೀ.
ನೀನು ತಿನ್ನು, ತಿಂದು ಅವ್ನ ಕೂಡ ಮುಕ್ಕೊಂದ್ಬಿಡು ಒಂದು ತಾಸು.
ಅಮ್ಮ ಕುಡ್ಕೋತ ಮುಕ್ಕೋತನ ಮುಕ್ಕೋಸಿದಾದ್ರ ಆತು ಮಾಡವ ಅಂತೇಳಿ ಮಕ್ಕಳನ್ನ ಬಿಟ್ಟು ಹೋದ್ರ ನನಗೆ ಬರಲ್ಲವ ಅಂತೇಳಿ ಬಿಟ್ಟು ಹೋದ್ರಿ ನನಗೆ.
ಒಬ್ರು ಅದ ಒಬ್ರು ಬರಲ್ರಿ, ಅದು ಹಿಟ್ಟು ಭಾಳ ಅಳಕಾಗ್ಬಿಟ್ಟೈತಿ.
ಯಾ ಇಟ್ಟು ಅಳತಿರುತ್ತೆ
ಒಬ್ರು ನಾದ್ಕೊಂಡಿದ್ದು ರೊಟ್ಟಿ ಹಿಟ್ಟು ಒಬ್ರಿಗೆ ಮಾಡಕ್ಕೆ ಬರಲ್ಲ, ಒಬ್ರು ನಾದಿದ ಚಪಾತಿ ಹಿಟ್ಟು ಒಬ್ರಿಗೆ ಮಾಡಕ್ಕೆ ಬರಲ್ಲ.
ಇಲ್ಲ ಅಳಕಿರುತ್ತೆ ಪರೋಟಾಕ್ ನಾನಾ ಗಟ್ಟಿ ಮಾಡೀನಿ.
ನಾನು ಅಳಕ್ ನಾದ್ಕೊತೀನಿ ಬಿಡು, ಅದ್ರ ಇಷ್ಟು ಅಳಕ್ ನಾದ್ಕೊಳಲ್ಲ.
ಚಪಾತಿ ಹಂಗೈತಿ, ಇದೇನು ಗಟ್ಟಿ ಅಳಕ.
ನಾಳೆಗೆ ಪಡ್ಡು ಮಾಡ್ಬೇಕ್ರಿ.
ಪಡ್ಡಿನ ಹೆಣ್ಮಗಳು ನಾನಲ್ಲ.
ನಾ ಹೋದ್ರಿ ಇವತ್ತ ಹೋಗಿದ್ದೆ, ಈಗ 4 ದಿನ ಹೋಗಲ್ಲಣ್ಣ. ಹಾಂ,
ಬಂದ್ ಮಾಡಿದ್ದೆ ನೀನು?
ಅಯ್ಯಯ್ಯೋ ಶರಮ್ಮ ನೋಡಲಿ, ಇವು ಏಸಿನ ಇರ್ತಾವ ಇಲ್ಲ ಇವು.
ಹೆಂಗ ಹತ್ತಿರ್ಬೇಕ್ರಿ ನಮ್ಮ ಮಮ್ಮಿ.
ಹಿಂಗೆ ತುಂಬಾದ್ಗ.
ಅಯ್ಯೋ, ಆರು ಅರ್ಧಕ್ಕೆ ಮೂರು ಅರ್ಧಕ್ಕೆ ಮುರ್ಕ ಮಾಡಿಲ್ಲ ಅಂತ.
ಮತ್ತೆ ಹೆಂಗ್ ಬರಲ್ಲ ನಿಮ್ಗೆ?
ಹೌದು, ಬರಲ್ಲ ಈಗ.
ಆ ಪಟ ಪಟ ಪಾಟ ಪರೋಟ, ಆ ಪಟ್ಟ ಪಟ್ಟ ಆ ಪಟ್ಟ ಪಟ್ಟ.
ಪಿಲ್ಯ ಕೂತಿನಲ್ಲ. ಸರಿ, ಅವಾಗೊಂದು ಹಾಕೊಳ್ಳೆ ಬಿಸಿದು. ಬೇ ಬೇ ವಾಕಿಂಗ್ ಹೊಂಟಾರ್ರಿ ಸದ್ಯಕ್ಕೆ ಅವ್ರು, ಅಮ್ಮನು ಮೊಮ್ಮಕ್ಕಳು. ಬಂಡೆ ತಿಕ್ಕಿನ್ರಿ ಅನ್ನಕ್ಕೆ ಒಗ್ಯಾನಿದ್ದು ಒಗ್ದೀನಿ. ಹಿಂದಗಡೆ ಮೈ ತಕ್ಕೊಂಡವರು ಈ ಸದ್ದು ಒಗಿಬೇಕು ನೋಡ್ರಿ ಸಗ್ಯಾನ. ಬೇ ಬೇ ಬಾ. ಓಮ್ ಗುಂಡ ಬಂಗಾರ ಗುಂಡ ನೋಡ್ರಿ. ಈಕೆ ಸೃಷ್ಟಿ ಮನೆಗೆ ಹೋಗಿ ಬಂದಳ್ರಿ ಇನ್ನೇಗ ಪಿಲ್ಯಾನ ಶ್ರೀನ ಕರ್ಕೊಂಡು. ಅರ್ಬಿ ಬಿಚ್ಚು ಒಗ್ಯಾಣ ತೊಂಬ ನಡಿ.
ಅಯ್ಯೋ, ಹಿಂದಗಡೆ ಕುಡಿಯಕತ್ತೀರ? ಒಂದ್ರಾಗ ಇಬ್ರು ಕುಡ್ರಿ.
ಓಮಿ ಓಮು.
ಕೊಟ್ಟು ಬಿಡ ಪಿಲ್ಯ ಒಂದು ಕೊಡು.
ಮೇರಕು ದೇಮಾ.
ಏ ಕೊಡು ಕೊಡು ತಗೋ.
ದೇಮಾ.
ಎಲ್ಲಿ ಕುಡಿದಿ?
ಏ ಇಲ್ಲೈತಿ.
ಹಿಂದಗಡೆ ಕುಡಿತೀಯ?
ಕುಡಿತೀನಿ ಅವಾಗ. ಲೇ ಬಂಡ ಮಗನೇ ಕೈ ಹಾಕೊಂಡು.
ಸೈತ ಮಾಡಿದ್ದಿಲ್ಲ. ನಿನಗ.
ಚಲ್ತಿ.
ಅಕ್ಕ ಮಾಮ ಬಂದಾರ್ರಿ ಫ್ರೆಂಡ್ಸ್ ಈ ಸದ್ಯಕ್ಕ. ಇವ್ರನ್ನೆಲ್ಲರೂ ಬಜಾರ್ದಾಗ ಕರ್ಕೊಂಡೋಗಿ ಮಾಮ ಜ್ಯೂಸ್ ತಂದನ್ರಿ.
ಇದು ಕಲರ್ ಚಂದ ಇದೆ ಯಾವಾಗ್ಲೂ.
ಯಾವಾಗ?
ಇದು ಪ್ರೀತಿಯ ಸಿರಿಸಲನ ಆತಿ ತೊಗೊಂಬ ನನಗೆ ಮಾಡಿದ್ರಲ್ಲ ಅಲ್ಲಿ ಲಗ್ನದಾಗ.
ಮೊನ್ನೆ ಮದ್ವೆ ಸೀರೆಗಳೆಲ್ಲ ಪಾಲ್ ಪಿಕೋ ಹಾಕಕ್ಕೆ ತೊಗೊಂಬಂದ ನೋಡ್ರಿ ಅಕ್ಕ. ಇವತ್ತು ಸೃಷ್ಟಿನ ಎರಡನೇ ಹೊಡೆಕಿ ಹಾಕಿಸ್ಕೊಂಡು ಕರ್ಕೊಂಡು ಹೋಗ್ತಾರ್ರಿ ನೆರೆ ಬೆಂಚಿಗೆ.
ಚಲ್ ಬೇಡಪ್ಪು ಯೋ ಬೂಸ್ ತಗದಾನ ಲೇವ. ಸೀರೆ ಪಿಕಾವ್ ಪಾಲ್ ಇದೊಂದು ಸೀರೆ ಪಾಲ್ ಪಿಕಾವ್ ಇದೊಂದು ಸೀರೆ.
ಏ
ಹೊರಗೆ ಹೋಗ್ಬೇಡ, ಇಲ್ಲ ಕುಂತ್ ಕುಡಿ.
ಬೇಕಿದೆ ಬೇಟ. ಇದೊಂದು ಸೀರೆ ಪಾಲು ಪಿಕ್ಕ.
ಏ ಶ್ರೀ, ಒಂದ್ ಜಾಗದ ಮ್ಯಾಗ ಕುಂದ್ರು ನೀನು.
ಜಂಪರ್ ಹೊಸ ತೆಗ್ದೈತೇನ್ರಿ? ಹೊಸದ್ರನ್ನ ತೆಗ್ದೆ.
ಇದ್ರಂತ ತೆಗ್ದಿಲ್ಲ, ಹಸಿರು ಸೀರೆ ಅಂತ ತೆಗ್ದಿಲ್ಲ. ಸೀರೆ ಕಲರ್ ಐತದ ಜಂಪರ.
ಇರ್ಲಿ ಇದಿಲ್ಲ.
ಅದು ಯಾಕ ಇರ್ಲಿ ಗುಣ ಬ್ಯಾಡ.
ಒಟ್ಟು ಈಗ ನೀನ್ ಬೇಕಾದ್ ತಕೊಂಡಿ ಒಟ್ಟ ಬರೀ ಪಾಲು ಪಿಕ್ಕವಲ್ಲ ಈಗ.
ಹಸಿರು ಗುಲಾಬಿ ನಡೀತಿತ್ತು ಅದ್ರ ಮ್ಯಾಗ.
ಅದೇ ನಡೀತೈತ ಅಕ್ಕ, ಅದು ಸೀರೆ ಕಲರ್ ಐತಿ.
ಇದನ್ನು ಕಲರ್ ಚಂದ ಕಾಣ್ತ ಬಿಡ ತುಟ್ಕೊಂಡಾಗ.
ಚಂದ ಕಾಣತ್ತ ಉಟ್ಕೊಂಡಾಗ.
ಉಟ್ಕೊಂಡ ಮ್ಯಾಗ ಚಂದ ಅನಸ್ತಿರ್ತಾವ ಸೀರೆ ಮೈ ನೋಡಕ್ಕಿನ.
ಮೆಹಂದಿ ಕಲರ್ ಚಂದ ಐತಿ. ಅವ ಎಲ್ಲಿ ಹೊಂಟ್ ತಗೊಂಡು.
ಅಕ್ಕಾರ ನೋಡ್ರಿ, ಅಂಬ್ರಿಕಾಯಿ ತೊಗರಿಕಾಯಿ ತೊಗೊಂಬಂದಾರ ಫ್ರೆಂಡ್ಸ್. ಕುದಿಸಿದ್ರ ಮಸ್ತ್ ತಕ್ಕೋ ನೋಡ್ರಿ ಇವು.
ಹೊರಗೆ ಕುಂತ್ ಕುಡಿಬ, ಹಂಗೆ ಕುಡಿಬಾರ್ದು.
ಏ ಅಪ್ಪಾಜಿ.
ಇವು ನಮ್ಮ ಊರಿಗೆ ತೊಗೊಂಡು ಹೋಯ್ತೀವಿ ರೀ.
ಈಗ ಹಿಂಗೆ ಹಿಂಗೆ ಕುಡಿಬೇಕು ಹಿಂಗ.
ಬೇಕಕ್ಕ, ಅದೇನ ಅಂತಾರಲ್ಲ, ಕಾಯಿಗೆ ಕೈಯಾಗ ಹಿರಿಯತನ ಕೊಟ್ರ.
ಕಾಳು ಕಡೆ ಹಸನ್ ಮಾಡಾಕತ್ತಿದ್ರ, ಹುಡುಗರು ಮಕ್ಕೊಂಡಿದ್ರು, ಅವ್ರ ಮಕ್ಕೋಸಿ ನಾ ಬಂದು ಕುತ್ಕೊಂಡ್ ಏನಾರ ಮಾತಾಡ್ತಿರ್ತಿ, ಹಿಂದಗಡೆ ರಾಧಾ ಬರ್ತಾ ಹೇಳೋಕ್ನ್ಯಾಗ. ಅವ್ರಿಬ್ರ ಇದ್ರ ಮತ್ತೆ ಕುಂದ್ರುದಿಲ್ಲ ನಿಂದ್ರುದಿಲ್ಲ.
ನಮ್ಮ ಸರೋಜ ಇನ್ನೇ ಒಂದು ಹೊಸ ರೂಲ್ಸ್ ಕಂಡು ಹಿಡ್ದಾಳ್ರಿ.
ಕಂಡು ಹಿಡ್ದಾಳ್ರಿ.
ಏನು ಸರ್?
ಹುಡುಗರಿಗೆ ಊಟ ಮಾಡಿಸ್ತೀರಿ, ಸಣ್ಣ ಮಕ್ಳಿದ್ದವ್ರು ಕೇಳ್ಕೊರಿ. ಹುಡುಗರಿಗೆ ಊಟ ಮಾಡ್ಸಲ್ಲ, ಅದು ಒಂದ್ ತುತ್ತು ಉಳಿಲಿ ಎರಡ್ ತುತ್ತು ಉಳಿಲಿ, ನಮ್ಮವ್ವ ನೀನೇ ಹದ ಹಾಕಿ ಮಾಡಿರ್ತಿದಿ, ನೀನೇ ತಿನ್ನಂತೇಳಿ ನಮ್ಮ ಮಮ್ಮಿ ಹೇಳ್ತಾಳ್ರಿ. ನಮ್ಮ ಮನೆಯವ್ರು ಏನಂತಾರ, ನಾನು ಏನಂತೀನಿ, ನಮ್ಮ ಮನೆಯವ್ರಿಗೆ ಹೇಳಿದ್ರಿ, ಊಟ ಮಾಡಿಸಿ ಒಂದ್ ತುತ್ತು ಎರಡ್ ತುತ್ತು ಉಳಿತಂದ್ರ ಹುಡುಗರ ಮಕ್ಕಕ್ಕ ತೂ ಬಂಡಿ ಮಾಡಿ ತೂ ಬಂಡಿ ಮಾಡಿ ಇಡ್ರಿ ಅಂತ ಹೇಳ್ತಾರ.
ತಾಟ್ನೆಂದ ಅಷ್ಟೇ ಇಡ್ರಿ ಅಂತಾರ, ಬೊಗಣೆಂದು?
ಬೊಗಣಂದ್.
ಇವ್ರ ಅಮ್ಮ ಇಡು ಅಂತಾರ.
ಬೊಗಣೆಂದು ಮುಸ್ರಿ ಬುಟ್ಟೆಗಿಡು ಅಂತಾರ.
ಬೊಗಣದ ತಿನ್ನಲ್ಲ ಆಕಿ, ಗಂಗಾಳಂದ ಆಟ ಯಾಕೆ ಬೊಗಣದ?
ಅದಾಗ ಹೇಳಕತ್ತಿದ್ವಿ ಈಗ ನಾವು, ಸಜುಕ ಉಪ್ಪಿಟ್ಟು ಇಟ್ಟಿಟ್ಟು ಹಂಗ ಚೆಲ್ಲ.
ನನ್ನ ಕಡೆ ವರ್ಷ ನಾ ಹೇಳ್ತೀನಿ ಆಕಿಗೆ, ಶಾಸ್ತ್ರ ಕೊಡ್ತೀನಿ ಈಗೆಲ್ಲ.
ಮದ್ವಿ ಸೀರೆ ವಿಡಿಯೋರ ಮಾಡ್ತಿದ್ದೀವಿ.
ಅಲ್ರಿ, ನನ್ನ ಮಗಳು ಹೇಳಿದ್ಲು, ಈಟ್ ಅನ್ನ ಅದು ಉಳಿತಂದ್ರೆ ತೂ ಬಂಡಿ ಮಾಡಿ ತೂ ಬಂಡಿ ಮಾಡಿ ಒಗಿತೀನಿ ಅಂತೇಳಿ. ಅದನ್ನ ತೂಬ ಬಂಡಿ ಮಾಡಿ ಮಾರಿ ಮ್ಯಾಗ ಇಳಿಯೋದು ಒಗದು ಹೋದ್ ಹೊರಗಾರ ಒಗದ್ ಬರ್ಬೇಕಿಲ್ರಿ. ಇಲ್ಲ, ಕೈ ತಕ್ಕೊಂಡಾಗ ಹಂಗ ತುಂಬ ಒಂದು ಕೊಡ ನೀರು ಹಾಕಿ ಆ ಕಡೆ ಒಯ್ದು ಇಟ್ಬಿಡ್ತಾಳ. ನಾ ಏನಂತೀನಿ ರೀ, ಮಕ್ಳಿಗೆ ಉಣಿಸಿದ್ದಾರಾಗ್ಲಿ, ನೀವು ಬೊಗುಣ್ಯಾಗ ಇದ್ದಿದ್ದಾರಾಗ್ಲಿ, ಅಟ್ಟು ಕೆಡಿಸ್ಬಾರ್ದವ, ಅಟ್ಟು ಉಳಿಸ್ಬಾರ್ದವ. ಅದನ್ನ ಕಡೆಗೆ ನೀನಾರ ಎರಡು ತುತ್ತು ಬಾಯಾಗ ಇಟ್ಕೋಬೇಕಂತ ನಾ ಅಂತೀನಿ ರೀ. ಒಟ್ಟು ನನ್ನ ಶಾಸ್ತ್ರ ಏನ್ರಿ, ಅನ್ನ ಕೆಡಿಸ್ಬ್ಯಾಡ್ರಿ, ಚೆಲ್ಬ್ಯಾಡ್ರಿ, ಒಗಿಬ್ಯಾಡ್ರಿ ಅನ್ನೋದು ನನ್ನ ತೇರೆ. ನನ್ನ ಮಗಳು ಇನ್ನ ಈಗ ಅದೊಂದು ನನಗೆ ಗೊತ್ತಿಲ್ಲದ ಶಾಸ್ತ್ರ ಆಕಿ ಹೇಳಿದ್ಲು ನೋಡ್ರಿ. ನಂದು ಕರೆಕ್ಟ, ಆಕಿದು ಕರೆಕ್ಟ, ಕಮೆಂಟ್ ಮಾಡಿ ಹೇಳ್ರಿ.
ಕೈಗೆ ಇಲ್ಲೆಲ್ಲ.
ನೋಡಂತ ಸಬ್ಸ್ಕ್ರೈಬ್, ಇದಕ್ಕೆ ಮಾತ್ರ ಕಮೆಂಟು ಮರಿಬ್ಯಾಡ್ರಿ, ತಪ್ಪದ ಹೇಳ್ರಿ. ಮಕ್ಳಿಗೆ ತೂ ಬಂಡಿ ಮಾಡಿ ಗಂಗಾದಾಗಿದ್ದಿದ್ದು ಒಗಿಲಿ, ನಾನು ಕಬಲ್ ಕೊಡ್ತೀನಿ.
ಬೊಗಣೆಗಿದ್ದಿದ್ದು.
ಮಕ್ಳು ಕಿರಿಕಿರಿ ಮಾಡಿದ್ರೆ ಹಿರಿಯರು ಏನು ಹೇಳ್ತಿದ್ರು?
ಏನ್ ಬಿಟ್ಟು ಬಂದಿ ಬಾಬು?
ಮಕ್ಳು ಕಿರಿಕಿರಿ ಮಾಡಿದ್ರ ಮಾಡಾನ ಬೊಗಣೆಂದಿಷ್ಟು ಬಿಸಿ ಅನ್ನ ತಗೊಂಡು ಮಕ್ಕಳು ಮಾರಿ ಮ್ಯಾಗ ಇಳಿಯೋದಗದು ಹೋದ ನಾಯಿಗೆ ಹೋಗಿರಿ ಅಂತ ಯಾರಾದರೂ ಹೇಳ್ತಾರೆ. ಎಲ್ಲಿ ಪುರಾಣ ಪುರಾಣ ಅಲ್ರಿ ಹಿರಿಯರು ಹೇಳೋದು. ಒಂದಿಟ್ಟು ಬೊಗಣೆಂದು ಅನ್ನ ಮಾಡೋಣ, ಬಿಸಿ ಅನ್ನ ಮಕ್ಕಳು ಮಾರಿ ಮ್ಯಾಗ ಇಳಿಯೋದಗದು ಹೊರಗೆ ಹೋಗಿರಿ ಅಂತ ಹೇಳ್ತಾರೆ. ನನ್ನ ಮಗಳೊಂದು ಹೊಸ ಐಡಿಯಾ ಕಂಡು ಹಿಡ್ದು ಹೇಳ್ಯಾಳ್ರಿ. ಯಾರು ಕರೆಕ್ಟು ಯಾರು ತಪ್ಪು ಹೇಳ್ರಿ.
ಈಗ ಅದು
ಸ್ರುಸ್ಟಿ ಕರ್ಕೊಂಡು ಹೋಗಕ್ಕೆ ಅವ್ರ ಪಪ್ಪ ಮಮ್ಮಿ ಬಂದಾರಿ. ಅವ್ರ ಅಮ್ರೇನ್ ಗುಡ ಒಂದು ಮದುವೆ ಐತಿ, ಮದುವೆಗೆ ಹೋಗ್ಯಾರ.
ಇವತ್ತು ಹೋಗಕ್ಕೆ
ಫುಲ್ಲು ಸುಸ್ತಾಗೈತ್ರಿ. ನಾ ಅಂಕರ್ ಮಕ್ಕೊಂಬಿಟ್ಟಿನಿ. ಸವಿತಾ ಮೇಡಮ್ ಅವ್ರ ಬ್ಯಾಗ್ ತಯಾರು ಮಾಡಿದ್ರು.
ಚೆಕ್ ಮಾಡ್ತಾರ.
ನನಗಂಕರು ಬ್ಯಾಸರ ಆಗೈತ್ರಿ. ಹೋರವ ಹೋರವ ಅಂದಿನಿ ಅಂತೇಳಿ ತಯಾರಾಗ್ಯಾರ್ರಿ.
ನಾಚಿಕಿಲ್ಲರ್ದ ಉಳ್ದೀವ್ರಿ, ಒಟ್ಟ ನಾಚಿಕೆ.
ಯಾರೆಲ್ಲ ಏನಂತ ಎದಕ್ಕರೆ ಈಗ ಏನಾರ ಮಾಡೋಣ, ಏನಾರ ಹೇಳೋಣ, ಸರಿ ಹೇಳ ಕಡೆ ಏನತ್ತೀರಿ ಹೋರ ಕಡೆ ಅಂತೀವಿ. ನಾ ಏನಕ್ಕಿನ್ ಹೋಗಿ ನಿಮ್ಮ ಊರಿಗೆ ಸೊಲ್ಲಾಪುರಕ್ಕೆ ಬ್ಯಾಗ್ ತೊಗೊಂಡು ಅಂದಿಲ್ರೆ.
ಚುಟ್ಟಾರ ಮನೆ ಕಡೆ ಹೋಗಿ.
ನಮ್ಮ ಪಿಳ್ಳೆ ಇವತ್ತು ಓಡ್ ಓಡ್ ಹೋಗಿದ್ದೀನಿ, ನಡ್ಕೊತ ಹೋಗಿ.
ತನ್ನ ಸಲಾಗ್ರಿ.
ತಯಾರಾಗಿ.
ಬೇದಿದ್ಲಂತ್ರಿ, ಬೇದಕ ಓಡ್ ಓಡ್ ಓಡಿ ಎಪ್ಪಿ ತನ ಹುಡುಗಿ.
ಊರಿಗೆ ಹೋಗ ನಡಿ ಮಮ್ಮಿ, ತಯಾರಾಗಿವಲ್ಲ ಅಂದನ್ರಿ ನಮ್ಮ ಪಿಲ್ಯ. ಬ್ಯಾಡಪ್ಪ, ಹೋಗೋದ್ ಬ್ಯಾಡ ಇವತ್ತು, ಬ್ಯಾಡ ಅಂದ. ಯಾಕ ಮಮ್ಮಿ ಇವತ್ತು ಯಾಕೆ ಬ್ಯಾಡ ಅಂದ.
ಅಲ್ಲಿ ಬರ್ತೆ, ಇಲ್ಲಿ.
ಅದಕ್ಕೆ ರೊಕ್ಕ ಇಲ್ಲಪ್ಪ, ನಾಳೆ ಹೋಗಮ್ಮಂದೆ. ನಡ್ಕೋತ ಹೋಗೋ ನಡಿ ಮಮ್ಮಿ, ರೊಕ್ಕ ಇಲ್ಲ ಅಂದ್ರ ಅಂತಂದ. ಇನ್ನ ಕಿತಾಪತಿ ಮಾತಾಡ್ದೇನ್ರಿ. ಹಿಂಗೆ ಒಂದು ಹೊಡ್ದೆ, ಅದಕ್ಕೆ ಓಡ್ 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 ಹೋಗಿದ್ದೆ ನಮ್ಮ ಪಿಲ್ಯ.
ನಾ ಹಿಡ್ಕೊಂಡ್ ಬಂದೀನಿ.
ಓಡೋಗಿ ಪಿಲ್ಯ ಹಿಡ್ಕೊಂಬ ಶರಮ್ ಅಂತ ಆಗೈತಿ ಇವತ್ತು.
ಓಡೋಗ ಚೆನ್ನಕ್ಕ ಹಿಡ್ಕೊಂಬರ ಚೆನ್ನಪ್ಪನ್ ಚೆನ್ನಪ್ಪ ಓಡೋಗಿದ್ದೀನಿ ರೀ. ಚೆನ್ನಾಗಿ ಹಿಡ್ಕೊಂಬಂದು ಮನೆಗೆ ಹಚ್ಚೀನಿ ಅವ್ರ ಮಗನೀಗ.
ಬಾಯ್ ಹೋಗದ ಈಗ. ನಿನಗೆ ಬರೀ ಚರಂಡಿ ಅಂಜಿಕನ.
ಅದಾಗ ಅನುಭವ ಐತಿ.
ನಮ್ಮ ಮುದ್ದು ಮಗಳು ಬಂದ್ ನೋಡ್ರಿ.
ನಿಮ್ಮ ಮನೆಗೆ ಎಲ್ಲರೂ ಇದು ಹೇಳ್ತಿರಲ್ಲ ಬರೀ ಅಂತ.
ನೋಡ್ರಿ, ನಮ್ಮ ಭಾಗ್ಯ ಅಕ್ಕ ಕೊಡ್ಸಿದ ಸೀರೆ ನಮ್ಮ ಸ್ರುಷ್ಟಿಗೆ ಎಷ್ಟು ಮಸ್ತ್ ಕಾಣ್ಸಕತ್ತದ. ಭಾಗ್ಯ ಅಕ್ಕ, thank you. ಇದು ನಮ್ಮ ಹತ್ರ ತಗೊಂಡಿದ್ದು ಸೀರೆ ನೋಡ್ರಿ. ಯಾರಿಗಾದ್ರೂ ಬೇಕಿದ್ರ ಕಾಂಟ್ಯಾಕ್ಟ್ ಮಾಡ್ರಿ ಫ್ರೆಂಡ್ಸ್.
ಅಲ್ಲೊಂದ್ ಪಾಟ್ ಗೊತ್ತ.
ಈ ತರ ಸೀರೆ ಯಾರಿಗಾದ್ರೂ ಬೇಕಿದ್ರ ಮತ್ತೊಮ್ಮೆ ಕಾಂಟ್ಯಾಕ್ಟ್ ಮಾಡ್ರಿ. ಆಲ್ರೆಡಿ ನಾಲ್ಕು ಸೀರೆ ಸೇಲ್ ಆಗ್ಯಾವ ನಮ್ಮ ಸ್ರುಷ್ಟಿ. ಇಡೀ ಸ್ರುಷ್ಟಿ ಅಲ್ಲಿಂದ್ರ ಮರಂಗನಿಂದ್ರ.
ಅಲ್ಲಿ ಅವ್ರ ಅಪ್ಪರ್ ಬಂದ್ರು.
ಹಾಂ, ಬರ್ಲ್ಯಾ? ಸೀರೆ ಮಸ್ತ್ ನೋಡ್ರಿ, ಟಿಶ್ಯೂ ಟೈಪ್ ಬರುತ್ತಾ, ಭಾರಿ ಉಟ್ ಕಾಣ್ಸಕತ್ತೀವಿ. ಇವ್ರದ್ದು ನೋಡ್ರಿ, ಓಲ್ಡ್ is gold.
ಅದು ಎಲ್ಲ ಡಬ್ಬ್ಯಾಗ ಒಂದೊಂದ್ ಸಾಮಾನ್ ಹಾಕ್ಯಾರ.
ಅದು ಹತ್ತು ಹುಡುಗಿ ಪಟ್ಟಿ ಪಟ್ಟಿ.
ಪಾಪ ಎರಡು ಹುಡುಗರಿಗೆ.
ಏನು?
ಇಂದ.
ಹಾಂ. ಚುಬ್ಬಮ್ಮ.
ಅಕ್ಕ ಅಕ್ಕ ಇಬ್ರು ಒತ್ತಟ್ಟ ನಿಂದಿರ್ಬೇಕು ಕೆಂಪ್ ಕೆಂಪ್.
ನೋಡಲ್ಲಿ ಹೆಂಗ್ ನೋಡಲ್ಲಿ ಹಿಂಗ ಅಲ್ಲಿ ನೋಡಿ, ಅವ್ರ ಅಕ್ಕ ನೋಡಿ ಹೆಂಗ್ ಮಾಡ್ತಾನ ನೋಡ್ರಿ ಸೋಗ್. ಅಲ್ಲ ಅಲ್ಲ ಅಲ್ಲ, ಅಲ್ಲ, ಅಲ್ಲ.
ಗಾಡಿ ಮ್ಯಾಗ ಕುಂದಿರ್ತಿ, ಗಾಡಿ ಮ್ಯಾಗ ಹೋಗಿ.
ಒಂದ್ರಾಗ ಅವಲಕ್ಕಿ ಹಾಕ್ಯಾರ, ಒಂದ್ 5 ಕಿಲೋ ಹಾಕ್ಯಾರ.
ನಮ್ಮ ಸ್ರುಸ್ಟಿ ಬಂದ್ಲ ನೋಡ್ರಿ. ನಿನ್ನೆ ಮೊನ್ನೆ ತಂಗಿದರ್ನ ತಮ್ಮದರ್ನ ಕರ್ಕೊಂಡು ಆಡ್ತಿದ್ಲ, ಈಗ ಮದಿ ಮಾಡಿಬಿಟ್ಟು. ಅವ್ರ ಅಕ್ಕನ ಕರ್ಯಾಕ ಬಾಗು, ಸ್ನೇಹ, ಪಪ್ಪ, ಮಮ್ಮಿ ಎಲ್ಲರೂ ಹೋಗಿದ್ರು ನೋಡ್ರಿ.
ತಿನ್ನಾಕ ಅರ್ನ ಹೊಡೆದು ತಿನ್ನಾಕ.
ಸಾಕು ಬಿಡ್ರಿ.
ಭಾಗ್ಯ ಮತ್ತು ಮಮ್ಮ ಊರಿಗೆ ಹೋತ್ರ ನೋಡ್ರಿ ಬೈಕ್ ಮ್ಯಾಗ. ಈಗ ಅಕ್ಕ ಸುಷ್ಟಕ್ಕ ಅದಾರ, ಅವ್ರ ಬಸ್ಸಿಗೆ ಹೋತಾರ.
ಅಯ್ಯೋ, ಇದಕ್ಕೊಂದು ಕೊಟ್ಟು ಬಿಡ್ಲಿ ನೋಡಕ್ಕಿಗೆ.
ನಾ ಹುಡ್ಕೊಂಡ ಕೇಳ ಹೆಂಗ ಆಗುತ್ತ.
ನೀವು ಬರ್ರಿ.
ಬರ್ರಿ, ಮತ್ ಬಸ್ ಸಿಗಲ್ಲ.
ಮಗಳೇ, ಮುದ್ದು ಮಗಳೇ.
ಇದ್ರ ಮ್ಯಾಗ ಬಸ್ ಭಾಳ ಇರಲ್ಲ.
ಮತ್ತೇನು ಸಿಗ್ಲಿಲ್ಲ ಇವ್ರಿಗೆ.
ಫೋಟೋ ಶೂಟಿಂಗ್ ನಡ್ದೈತ್ರಿ ಅಲ್ಲಿ ಸದ್ಯಕ್ಕ. ಮೊನ್ನೆ ಸ್ನೇಹ ಮಾಡ್ಯಾಳಲ್ಲ.
ಯಾಕೆ ಇಟ್ಟಿರ ಸೋಸ್ ಅವ್ರಿಗೆ ಒತ್ತಾಕತ್ತಿ.
ನಮ್ಮ ಸೀರಿದ ಸದ್ಯಕ್ಕ ಇದು ವಿಡಿಯೋ ನಡ್ದೈತ್ರಿ ಅಲ್ಲಿ. ಹಾಂ,
ಚಾಪುಡಿ ಹಾಕಿರಿ.
ಹಾಕಿನಿ, ಕುದಿಯಕತ್ತೈತಿ. ಹಾಲು ಹಾಕೋಕ್ ಶರಮ್ ಅಂದ್ರಿ, ಚಾ ಮಾಡು ಚಾನಕಿ.
ಎಣ್ಣೆ ಹಾಕು.
ಫೋಟೋ ಶೂಟಿಂಗ್ ನಡ್ದೈತ್ರಿ ಈಗ ಸದ್ಯಕ್ಕೆ ಅಲ್ಲೋಡ್ರಿ.
ಏ ಸಾಕು ಬಿಡ್ರಿ.
ಥು ಥು ಥು, ಬಂಡಿ ನೆದರಾಕತ್ತೈತಿ. ಸೃಷ್ಟಕ್ಕನ್ ಸೀರೆ ಹೆಂಗೈತ್ರಿ?
ಅದನ್ನ ಓಟು.
ನಮ್ಮ ಕಡೆ ತೊಗೊಂಡಿದ್ದು ನಮ್ಮ ಭಾಗ್ಯ ಸಿಸ್ಟರ ಸೃಷ್ಟಿಗೆ ಮದ್ವೆ ಗಿಫ್ಟ್ ಕೊಟ್ಟಿದ್ದು ಹೆಂಗೈತೆ ಹೇಳ್ರಿ. ಯಾರಿಗಾರ ಬೇಕಿದ್ರ ಕಾಂಟ್ಯಾಕ್ಟ್ ಮಾಡ್ರಿ. ಆಲ್ರೆಡಿ ಸೀರೆಗಳು ನಾಲ್ಕೈದು ಸೇಲ್ ಆಗ್ಯಾವ ಈಗ ಈ ಥರದ್ರೊಳಗ. ಮತ್ತೆ ಬೇಕಿದ್ರೆ ಹೇಳ್ರಿ. ಮುದ್ದು ಮಗಳೇ, ನಿಮ್ಮ
ನನಗ್ ಗೊತ್ತಾಯ್ತು ನೀ ಹಂಗ ಮಾಡೋಣಮ್ಮ.
ಏನು ಇದು ನಿಮ್ಮ ಅಮ್ಮನ ಮನೆ ಅಂಜಿಕೆ ಬರುತ್ತಂತ ಅಂಜಿಕೆ ಫ್ರೆಂಡ್ಸ.
ಅಂಜಿಗ್ ಬರುತ್ತ.
ಬಿಗುರು ಚೂಡ ನೋಡ್ರಿ ಇವು. ಈಗ ನಾವು ಕರ್ಚಿಕಾಯಿ ಪಲ್ಯ ಗಿಲ್ಲೆ ಎಲ್ಲ ಹ್ಯಾಂಗೆ ಮಾಡಿ ಕಟ್ಟಿರ್ತೀವಿ ರೊಟ್ಟಿ ಪಟ್ಟಿ ಎಲ್ಲ. ರಿಟರ್ನ್ ಅವರು ಅದಕ್ಕೆ ಚೋಡ ಉಂಡೆ ಕಟ್ಟ್ಯಾರ ನೋಡ್ರಿ. ಇಲ್ಲಿ ಸ್ಟಾಕ ಕೊಟ್ಟಾಳ ನಮಗಿಷ್ಟು. ಸೊ ಇನ್ನೊಂದು ನೀನು ಹಾಲು ಹಾಕಮಂತ್ರಿ, ಚಹಾ ಗಟ್ಟಿಗಾಗುತ್ತೆ. ಹಾಕಿ ಸ್ವಲ್ಪ ಅನ್ನ ಉಣ್ಣಕತ್ತ ಪಲಾವು. ಇನ್ನೊಂದು ಈಟ್ ಕುದೀಲಿ ಕಡಕ್ಕಾಗಿ ಅಲ್ಲ ಪಲ್ಲ ಮಸ್ತಾಗಿ ಹಾಕಿನ ಜಜ್ಜಿ. ರೆಡ್ ಲೇಬಲ್ ಚಾಪಡಿ ಈಗ ತರ್ಸಿನ್ರಿ ಜಸ್ಟ. ಮಾಮ ಅಲ್ಲಿ ಬೀಗರ ಮನ್ಯಾಗ ಕುಡ್ದು ಬಂದಿದ್ರಂತ ಹಂಗೆ ಹೋದ್ರು. ಕಡಕ್ ಚಾಯ್ ಹಾಕೊಂಡು ಊಟ ಕೈ ತಕೊಂಡ್ರಾಗ ಸೋಸಿಬಿಡ್ತೀನಿ. ಏ ಅಪ್ಪು ಬಾ, ಎಲ್ಲಿ ಬೇಕಾದ್ರೆ ಕೈ ಹಾಕ್ಬೇಡಿ ಈಗ ಸಂಜೆ ಮಾಡಿ ಕತ್ತಲ್ಲಾಗ ಹುಳ ಉಪ್ಪಡಿ ಇರ್ತಾವಯಪ್ಪ. ಸರು ಸರು ಸಿರನ್ ಕೈ ಹಿಡ್ಕೋ. ಆಡುಗಳು ನೋಡ್ರಿ ಈಗ ಮೇಯ್ದು ಮನೆಗೆ ಹೊಂಟಾವ. ಸೃಷ್ಟಕ್ಕನ್ನ ಕಳ್ಸಕ್ ಹೊಂಟಿವಿ ನಾವು. ಶಾರಂ ಬರತ್ತಳಿಂದ ನಡ್ರಿ. ಇವತ್ತ ಉಡ್ಯಾಕೆ ಹಾಕಿಸ್ಕೊಂಡು ಅವ್ರ ಮನೆಗೆ ಹೋಗ್ಬೇಕ್ರಿ, ತವ್ರ ಮನೆಗೆ. ಮತ್ತು ಉಳ್ದಿದ್ಕೂ ಸೃಷ್ಟಿನೂ ಬೆಟ್ಲಾದ್ ನೋಡ್ರಿ ಫ್ರೆಂಡ್ಸ್. ಇವತ್ತ ಹೋಗ್ಬೇಕಂತ ಎಲ್ಲ ರೆಡಿ ಮಾಡಿ. ಓಪ ಎಲ್ಲಿ ಕುಂಡ್ರಮ್ಮ? ಹ್ಞೂ ನಿಂದ್ರ.
ಕೆಂಪಂದ.
ನಮ್ಮ ಸೀರೆ ಯಾವ ಥರ ಕಾಣತೈತಿ ನಮ್ಮ ಹುಡುಗಿಗೆ, ನಮ್ಮ ಭಾಗ್ಯಕ್ಕೆ ಕೊಡ್ಸಿದ್ರಿ. ನಮ್ಮಲ್ಲೇ ಸಿಗ್ತಾವ. ಯಾರಿಗಾದ್ರೂ ಬೇಕಿದ್ರೆ ಕೇಳ್ರಿ, ಕಾಂಟ್ಯಾಕ್ಟ್ ಮಾಡಿರಿ, ತರಿಸ್ಕೊಡ್ತೀನಿ. ಸೂಪರ್ ನೋಡ್ರಿ, ಟಿಶ್ಯೂದೊಳಗೆ ಎಷ್ಟು ಮಸ್ತ್. ಹೋಮ್ ವಾಶನ್ನು ಕೂಡ ಮಾಡ್ಬೋದು. ಹೆಂಗೆ ಹೇಳ್ತೀರಿ ಹಂಗೆ ಕೊಂಡಿರ್ತೈತಿ. ನಮ್ಮ ಹುಡುಗಿ ಉಟ್ಕೊಂಡಾಳ, ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ. ಸೊ ನಮ್ಮ ಸೀರೆಗೆ ಸ್ರುಸ್ಟಿ, ಸ್ರುಸ್ಟಿ ಬ್ರ್ಯಾಂಡ್ ಅಂಬಾಸಿಡರ್ ಸುಂತ ಆಂಟಿ, ಸ್ರುಸ್ಟಿ. ನಮ್ಮ ಸುಂತಕ್ಕೂ ಉಟ್ಕೊಂಡಿದ್ರಿ, ಭಾರಿ ಐತ್ಲ ಸೀರೆ, ನಾನೊಂದಿನ ಉಟ್ಕೋತೀನಿ ಅಂತೇಳಿ ನಮ್ಮ ಸೃಷ್ಟಿನೂ ಉಟ್ಕೊಂಡಾಳ ನೋಡ್ರಿ. ನಮ್ಮಲ್ಲಿ ಸಿಗ್ತಾವು. ನಮ್ಮ ವಿಡಿಯೋದಾಗ ತೋರ್ಸೋದಕ್ಕೂ ಮತ್ತು ಅದನ್ನು ವೇರ್ ಮಾಡಿ ಉಟ್ಕೊಂಡದಕ್ಕೂ ಲುಕ್ ಚೇಂಜ್ ಇರ್ತಾವ್ರಿ. ಸೊ ನನ್ನ ಹತ್ರ ಇರುವಂಥ ಸೀರೆ ಒಂದು ಚೆನ್ನಾಗಿಲ್ಲ ಅನ್ನೋ ಥರನೇ ಇಲ್ಲ, ಮಸ್ತ್ ಅದಾವ್ರಿ. ರೇಟುನು ನಾನು ಎಲ್ಲರ್ಕಿನ್ನ ಕಡಿಮೆ ಹಾಕಿ ಕೊಡ್ತೀನಿ ನನ್ನ ಸಬ್ಸ್ಕ್ರೈಬರ್ಸಿಗೆ. ಪ್ಲೀಸ್ ಬೇಕಿದ್ರೆ ಬೇರೆ ಕಡೆ ತೊಗೊಳೋದೆ ನನ್ನ ಕಡೆ ತಗೋರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಬಸ್ ಬತ್ ನೋಡ್ರಿ, ತೊಗೊಂಡ್ರಿ ಎಲ್ಲ ಚೀಲ. ಆರ ಬಸ್ ಸಿಗುತ್ತಾ? ಗದ್ಲ ಐತಿ. ಯಾರು ಅಕ್ಕ? ಮಮ್ಮಿ, ಮಮ್ಮಿ ಬಂದ ಸಿದ್ದಮ್ಮಕ್ಕ.
ಬಸ್ ಬಂದ್ಬಿಡ್ತೆ ಅಕ್ಕ ಆಕಿಗೆ.
ನಡ್ರಿ ನಡ್ರಿ, ಹಿಡ್ಕೊರಿ, ತಗೋಬಾ.
ಹಿಡ್ಕೋರಿ ಹಿಡ್ಕೋರಿ. ನಂದು ವಿಡಿಯೋ ಅಪ್ಲೋಡಿಂಗ್ ಇಟ್ಟೀನಿ ರೀ, ಫಾಸ್ಟ್ ಆಕತೈತಿ ಇಲ್ಲಿ ವಿಡಿಯೋ. ಎಡಿಟ್ ಮಾಡ್ಕೊಂಡು ಬಂದಿದ್ದೆ.
ನಾ ತಗೊಂಡಿದ್ದು ಕಳ್ಸಕ್ ಬರ್ತೀನಿ.
ಹ್ಞೂ, ಮತ್ತು ಸ್ಪೀಡ್, ಫುಲ್ ಸ್ಪೀಡ್ ಐತಿ ಇಲ್ಲಿ. 8 ನಿಮಿಷ ಟೈಮ್ ಅಪ್ಲೋಡ್ ಆಗಾಕ ತೋರ್ಸಕತ್ತೈತಿ 8 ನಿಮಿಷ. ಹ್ಞೂ, ಮತ್ತು ಹಾಂ, ಮನಿನ ಹಂಗಾಯ್ತು ಮುಂಜಾನೆ ಸುಂತಕ್ಕ ತೋರ್ಸೋದಿರತ್ನಾಗನ. ನಡ್ರಿ ನಡ್ರಿ. ಹೊಸ್ರು ಇಲ್ಲೇ ಬಂದೀವಿ ರೀ ಸ್ರುಸ್ಟಿ ಕಾಸಕ್ಕ. ಅಪ್ಪು ಹಂಗೆ ಓಡಾಡ್ಬೇಡಲ್ಲೋ, ನೋಡಿ ಇಲ್ಲಿ ಕಲ್ಲು ಹೆಂಗದ ತಳಗ.
ಎಲ್ಲರೂ ಇಲ್ಲೇ ನಡೀರಿ, ಈ ಕಡೆ ಆ ಕಡೆ ಹೋಗಕತ್ರಿ.
ನಡ್ರಿ ಎಲ್ಲಾರು ಎಲ್ಲೆಡೆ.
ವಾದ್ಲಲ್ಲ ಅಲ್ಲಿ ಇಲ್ಲೇ ನಡೀರಿ, ಇವ್ರು ಆ ಕಡೆ ಈ ಕಡೆ ಓಡಾಡ್ತಾರ, ಬರ್ರಿ.
ಹಾಂ, ಜಾ ಜಾ. ವಿಡಿಯೋ ಅಪ್ಲೋಡಿಂಗ್ ಇಟ್ಟೇನಿ ರೀ, ಒಂದು 5 ನಿಮಿಷ ನಿಂತು ಅಪ್ಲೋಡ್ ಮಾಡಿ ಮನೆಗೆ ಹೋಗ್ತೀನಿ ನಾನು. ಅಲ್ಲಿ ಅಷ್ಟು ಸರಿ ಬರಲ್ಲ, ಇಲ್ಲಿ ಫುಲ್ ಸ್ಪೀಡ್ ಐತ್ರಿ ಫ್ರೆಂಡ್ಸ್. ಹಂಗಾಗಿ ನೋಡ್ರಿ ಓಮ್ ಗುಂಡ.
ಕಾಲ್ ಹಾಕರ ಕಾಲು
ಎತ್ತರೆ ಗಂಡನ್ನೇ ಹೆರಬೇಕು ಒಮ್ಮನಂತವನ. ಅವನ ಬಲ್ಲಿ ದಯಾ ಮಯ ಭಾಳ ಐತಿ ಒಮ್ಮನ್ ಬಲ್ಲಿ.
मम्मी, त्यांची मम्मीला मारताना कसं रडताय बघ.
ಓಪ.
मम्मी, मम्मी को मारती.
ನನ್ನ ಹೊಡ್ಯಂಗಿಲ್ಲವ.
ಹ್ಮ್.
ಸೋಗು ಯಾರನ್ನೂ ಹೊಡಂಗಿಲ್ಲವ ಯಚ್ಚ.
ಅಲ್ಲ, ಇದಿಷ್ಟು ಆಕರ್ನ ಬೇರೆ ಇತ್ತ, ಇದು ಆಕರ್ನ ಬೇರೆ ಕಾಣಕತ್ತ.
ಏನವ ಶರಮ್ಮ?
ಅಲ್ಲ, ಗುಂಡೆ ಮಾತ್ ಲಗ್ನ ಆಗಿಂದ ಕಳೆಯಾಗ ನೋಡಿ.
ನಮ್ಮ ಸರು ಅಗಳ ಹಂಗೆ ಅಂದ. ಪಾಪ ನೆದ್ರಿಗೈತಿ, ಫೋನ್ ಹಚ್ಚಿ ಹೇಳ್ಬೇಕು. ಯಪ್ಪ ನೆದ್ರ ತಕೋ ಯಪ್ಪ, ಯಪ್ಪ ನಿಮ್ಮ ಅತ್ತಿ.
ದಾಸಿ ಏನಾಗಿಲ್ಲ, ಸ್ವರ್ಗೆ ಅಂತ ದವಾಖಾನೆ ತಿರ್ಗ್ಯಾಡಿ ಇದು ಮಾರಿ ಗೀರಿ ಕಳ ಕಾಣಸಕತ್ತ.
ಮಾರ್ಸಿ ನೀರ್ ಬಿದ್ಮ್ಯಾ ಮತ್ತೆ ಚಂದ ಅಕ್ಕಾರ.
ಇಲ್ಲಿ ಬಿಡ, ಯಾವ ಬಾಡ ಅಂತಂದು ಗಾಡಿ ಮನೆ ಮುಂದೆ ನಿಂದ್ರಿಸ್ತಿದ್ದಿಲ್ಲ.
ಅಯ್ಯಯ್ಯೋ, ಖುಷಿನೋ ಖುಷಿ ರೀ ನಮಗೆ ಸದ್ಯಕ್ಕೆ.
ಇದು ಒಂದು ನನ್ನ ಫೋನ್ ಓಪ.
ಭೂತ ಪಿಲು ತಾ ಇಲ್ಲಿ ಇಲ್ಲಿ ಕೂತ್ ನೋಡಪ್ಪ, ಅటు ಮುಂದೆ ಹೋಗ್ಬೇಡ, ಇಲ್ಲಿ ಕೂತ್ ನೋಡು, ಅಷ್ಟು ಮುಂದೆ ನಿಂದ್ರಬೇಡ, ಇಲ್ಲಿ ಕೂತ್ ನೋಡು, ಇಲ್ಲಿ ಕೂತ್ ನೋಡು.
ನೀನು ನನಗೆ ಇದೊಂದು ಸಲ ನಾ ಸುಮ್ಮದೀನಿ, ಸುಮ್ಮ ಇರ್ತೀನಿ. ಅಲ್ಲಿ ಯಾಕೆ ಏನಂತ ಹೇಳ್ತೀನಿ. ಇನ್ನೊಂದ್ ಸಲ ಯಾಕೆ ಬಂದು ಹಿಂಗೆ ಕಾಲು ಜೋಡಿಸ್ಕೊಂಡು ಈ ಕೈ ಕಟ್ಕೊಂಡು ಈ ಕಾಟದ ಮ್ಯಾಗ ಹತ್ತಿ ಅಂದ್ರ ಹೊಡೆದ್ರ 3 ದಿನ ಸಂಡಾಸ್ ಹತ್ಬೇಕ, ಹಂಗೆ ಮಾಡ್ತೀನಿ. ಒಟ್ಟ ಕಾಟದ ಮ್ಯಾಗ ಸೋ ನೀರೇ ಸೋಬಾ.
ನೆಕ್ಸ್ಟ್ ಮೊಮ್ಮಗಳ ಮದುವೆ ಆತಿ, ನೆಕ್ಸ್ಟ್ ಸೋಬಾನಿಗೆ ನಿಂದು ಚಾರ್ಜ್.
ಸೋಬಾನ ಸೊಟಗಿಟ್ಟು ಲೋಬಾನ ಲೊಟಗಿಟ್ಟ ನೋಡಕ ಬಂದರ್ ನಾವಲ್ಲಿ ಮುಂದ ಮೂರಾದಿಟ್ಟ ಸೋಬಾನ್ ಮೋಯ್. ನೋಡಕ ಬಂದರ್ ಒಲಿ ಮುಂದ ಮೂರದಿಟ್ಟ ಸೋಸಿದ ಹಿಟ್ಟ ತುಂಬಿಟ್ಟ ಸೋಬಾನು.
ಅಲ್ಲೋಡವ ನಾವ್ ಅಲ್ಲೇವ.
ಸೋಸಿದ ನೀ ಇಟ್ಟ ತುಂಬಿಟ್ಟ ಸರಸ್ವತಿ. ಸೋಬಾನ ಮಾಡವ ಮಗಳಿಗೆ ಸೋಬಾನ. ಆತ್ರಿ, ಮೊಮ್ಮಕ್ಕಳದು ಮದುವೆ ಆತು. ಈಕಿದ್ ಮುಂದ್ ವರ್ಕ್ ಸೋಬಾನ, ಇನ್ನೊಬ್ಬಕ್ಕಿದ ಅಚ್ಚಿ ವರ್ಕ್ ಸೋಬಾನ.
ಅಕ್ಕಿಂದ ಅಚ್ಚಿ ವರ್ಷನ.
ಬಂದ ಮ್ಯಾಗ ಸೋಬಾನ.
ಒಟ್ಟು ಚಾರ್ಜ್ ಒಂದಾಗನೆ ಒಂದ್ ಆಗಬೇಕು.
ಒಂದ್ ಆಗನೆ ಒಂದು.
ಇವ್ರದ್ದು ಸೋಬಾನ ಕಡೆಗೆ ಆಗದ್ರಾಗ ಮತ್ತೊಂದು ಮರಿ ಮೊಮ್ಮಕ್ಕಳದು ಸಡಗ್ರ ಅವಾಗ. ಯಪ್ಪೋ ಯಪ್ಪ ಯವ್ವ ಯವ್ವ ಯವ್ವ.
ಹಾ ಹಾ.
ಹಾ.
ದೇಬಿ ಹಾ ಹಾ.
ಯವ್ವ ಸೋಗ ಒಂದೇ ಕೈಲಿ ಹಿಡ್ದಾಗ ನೋಡು ಓಮ್ಗೊಂಡ. ಹಾ.
ಗೋಲ್ಡ್ ಹತ್ಸ್ರಿ ಮೊಬೈಲ್ ಕಡೆ ನೋಡು.
ಎಷ್ಟು ಕೈ ಅದ ನೋಡು. ನಿದ್ದೆ ಹೊಡ್ಯಾಕತ್ತ ಜೋಲಿ. ಮೊಸರು. ಮಮ್ಮಿ ಮಸ್ತಾಗಿ ಮಿರ್ಚಿ ಬಜ್ಜಿ ಬಿಸಿ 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 ತರ್ಸ್ಯಾರ್ರಿ. ಚೂಡ ಚೂಡ ನೋಡಿದ್ರೆ ಬಾಯ ನೀರು ಬರಾಕತ್ತಾವ. ಮೊಬೈಲ್ದಾಗ ಯಾರ್ಯಾರಿಗೆ ನೋಡಿ ತಿನ್ಬೇಕು ಅನ್ಸತ್ತೈತಿ. ಮಿರ್ಚಿ ಬಜ್ಜಿ, ಮಂಡಕ್ಕಿ, ಉಳ್ಳಾಗಡ್ಡಿ ಯಾರಿಗೆ ಇಷ್ಟ ಆಗುತ್ತಾ ಕಮೆಂಟ್ ಮಾಡಿ ಹೇಳ್ರಿ.